ನಮಸ್ಕಾರಗಳು. ನಾವು ಇಂದಿನ ವಿಡಿಯೋದಲ್ಲಿ ದಕ್ಷಿಣ ಭಾರತದ ರಾಜ್ಯಗಳ ಕುರಿತು ತಿಳಿದುಕೊಳ್ಳೋಣ. ದಕ್ಷಿಣ ಭಾರತವು ಭಾರತದ ದಕ್ಷಿಣ ಭಾಗದಲ್ಲಿದ್ದು ಶ್ರೀಮಂತ ಸಂಸ್ಕೃತಿ, ಇತಿಹಾಸ, ಭಾಷೆ ಮತ್ತು ಪ್ರಕೃತಿಯ ವೈವಿಧ್ಯತೆಯಿಂದ ಪ್ರಸಿದ್ಧವಾಗಿದೆ. ದಕ್ಷಿಣ ಭಾರತದಲ್ಲಿ ಒಟ್ಟು 5 ರಾಜ್ಯಗಳು ಇವೆ. ದಕ್ಷಿಣ ಭಾರತದ ರಾಜ್ಯಗಳು: ಕರ್ನಾಟಕ ರಾಜಧಾನಿ ಬೆಂಗಳೂರು, ತಮಿಳುನಾಡು ರಾಜಧಾನಿ ಚೆನ್ನೈ, ಕೇರಳ ರಾಜಧಾನಿ ತಿರುವನಂತಪುರಂ, ಆಂಧ್ರಪ್ರದೇಶ ರಾಜಧಾನಿ ಅಮರಾವತಿ, ತೆಲಂಗಾಣ ರಾಜಧಾನಿ ಹೈದರಾಬಾದ್. ಕರ್ನಾಟಕ ರಾಜಧಾನಿ ಬೆಂಗಳೂರು. ಭಾಷೆ ಕನ್ನಡ. ಪ್ರಸಿದ್ಧ ಸ್ಥಳಗಳು ಹಂಪಿ, ಮೈಸೂರು ಅರಮನೆ, ಕೊಡಗು. ನದಿಗಳು ಕಾವೇರಿ, ತುಂಗಭದ್ರಾ. ವಿಶೇಷತೆ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಪ್ರಮುಖ ಸ್ಥಾನ. ತಮಿಳುನಾಡು ರಾಜಧಾನಿ ಚೆನ್ನೈ. ಭಾಷೆ ತಮಿಳು. ಪ್ರಸಿದ್ಧ ದೇವಾಲಯಗಳು ಮೀನಾಕ್ಷಿ ಅಮ್ಮನ ದೇವಸ್ಥಾನ, ಬೃಹದೀಶ್ವರ ದೇವಾಲಯ. ನದಿಗಳು ಕಾವೇರಿ, ವೈಗೈ. ವಿಶೇಷತೆ ಪ್ರಾಚೀನ ತಮಿಳು ಸಂಸ್ಕೃತಿ ಮತ್ತು ಸಾಹಿತ್ಯ. ಕೇರಳ ರಾಜಧಾನಿ ತಿರುವನಂತಪುರಂ. ಭಾಷೆ ಮಲಯಾಳಂ. ಪ್ರಸಿದ್ಧ ಸ್ಥಳಗಳು ಅಲ್ಲೆಪ್ಪಿ ಬ್ಯಾಕ್ವಾಟರ್ಸ್, ಮುನ್ನಾರ್. ನದಿಗಳು ಪೆರಿಯಾರ್, ಭರತಪುಳ್. ವಿಶೇಷತೆ ದೇವರ ಸ್ವಂತ ದೇಶ ಎಂದು ಕರೆಯಲಾಗುತ್ತದೆ. ಆಂಧ್ರಪ್ರದೇಶ ರಾಜಧಾನಿ ಅಮರಾವತಿ. ಭಾಷೆ ತೆಲುಗು. ಪ್ರಸಿದ್ಧ ಸ್ಥಳಗಳು ತಿರುಪತಿ, ವಿಶಾಖಪಟ್ಟಣಂ. ನದಿಗಳು ಗೋದಾವರಿ, ಕೃಷ್ಣ. ವಿಶೇಷತೆ ಕೃಷಿ ಮತ್ತು ಕರಾವಳಿ ಪ್ರದೇಶಗಳು. ತೆಲಂಗಾಣ ರಾಜಧಾನಿ ಹೈದರಾಬಾದ್. ಭಾಷೆ ತೆಲುಗು, ಉರ್ದು. ಪ್ರಸಿದ್ಧ ಸ್ಥಳಗಳು ಚಾರ್ಮಿನಾರ್, ಗೋಲ್ಕೊಂಡ ಕೋಟೆ. ನದಿಗಳು ಗೋದಾವರಿ, ಕೃಷ್ಣ. ವಿಶೇಷತೆ ಇತಿಹಾಸ ಸ್ಮಾರಕಗಳು ಮತ್ತು IT ಉದ್ಯಮ. ದಕ್ಷಿಣ ಭಾರತದ ರಾಜ್ಯಗಳ ಸಾಮಾನ್ಯ ಲಕ್ಷಣಗಳು. ಭಾಷೆಗಳು ಕನ್ನಡ, ತಮಿಳು, ತೆಲುಗು, ಮಲಯಾಳಂ. ಆಹಾರ ಪದ್ಧತಿ ಇಡ್ಲಿ, ದೋಸೆ, ಸಾಂಬಾರ್, ಪಾಯಸ. ಹಬ್ಬಗಳು ಪೊಂಗಲ್, ಓಣಂ, ಯುಗಾದಿ, ವಿಷು. ಹವಾಮಾನ ಸಾಮಾನ್ಯವಾಗಿ ಉಷ್ಣ ಹಾಗೂ ಮಳೆಯ ಪ್ರಮಾಣ ಹೆಚ್ಚು. ದಕ್ಷಿಣ ಭಾರತದ ರಾಜ್ಯಗಳು ಸಂಸ್ಕೃತಿ, ಶಿಕ್ಷಣ, ತಂತ್ರಜ್ಞಾನ ಮತ್ತು ಪ್ರಕೃತಿಯ ದೃಷ್ಟಿಯಿಂದ ಭಾರತದ ಅಭಿವೃದ್ಧಿಗೆ ಮಹತ್ವದ ಕೊಡುಗೆ ನೀಡಿವೆ.